ಮಾಡ್ತೀರಾ?
ನಾನು ಮಿಲಿಟರಿ ರಿಟೈರ್ಡ್.
ಮಿಲಿಟ್ರಿ ರಿಟೈರ್ಡಾ? ರೇವಣ ಅಂತನಾ?
ಈ ಕಡೆ ಬನ್ರೋ.
ಅಯ್ಯ ಬರ್ರಿ ಈ ಕಡೆ, ಈ ಕಡೆ ಬರ್ರಿ.
ಕ್ಯಾಮ್ರಾ ಅಂಕಲ್ ವಿಡಿಯೋ ಹಿಡಿತಾರವರು.
ನೀವು ಅಡ್ಡ ಹೋಗ್ಬೇಡ್ರಿ ಕಣ್ರಿ, ಹೇಳಿದ್ ಮಾತು ಕೇಳಿ. ಏಯ್, ಬರ್ರಿ, ನೀವೇನಾರ ಒಂಚೂರು ಎದುರ್ತೀರ ಮಕ್ಳುಗಳು.
ಅಲ್ಲೇ ಐತಲ್ಲ, ಅವು ಸರಿಯಾಗಿ ಐತೆ, ಸರಿಯಾಗಿ ಐತೆ. ಅದೇನು ಸರಿಯಾಗಿ ಹ್ಞೂ ಇದೇ ಕಣಪ್ಪ ಹಿಡ್ದೈತೆ ಅಲ್ಲೇಯಾ. ನಾಗರಾವಲ್ಲ ಕೆರೆ ಅವು.
ಹೇಳ, ಹಾವು ಅಂತಿದ್ದಲ್ಲ. ಹಾಂ, ಅವಾಗಿಂದ ಹಾವು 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 ಮುಟ್ಟು. ಹಾಂ, don't want why this is snake, rat snake. ಹಾಂ,
ಕೆರೆ ಅವಲ್ಲ ಅಣ್ಣ.
ಏನ ಹಾವು ಇದು? ಏನಿಲ್ಲ ಬಾ,
ಇದೇನು ಕಚ್ಚೋದಿಲ್ಲಣ್ಣ ಇದು? ಇದೇ ಹಾಂ ಕಚ್ಚುತ್ತಾ?
ಎಲ್ಲ ಹಾವು ಕಚ್ಚುತ್ತೆ. ಸರ್, ನಿಮ್ಮ ಹೆಸರು ಹೇಳಿ.
ಗೋಪಾಲಕೃಷ್ಣ
ಬನ್ನಿ ಬನ್ನಿ. ಹಾಂ,
ಗೋಪಾಲ್ ಕೃಷ್ಣ, ಗೋಪಾಲ್ ಕೃಷ್ಣ
ಗೋಪಾಲ್ ಗೋಪಾಲ್ ಕೃಷ್ಣ. ಹೆಂಗೆ ನೋಡಿದ್ರಿ ಇದು?
ಅವ್ರು ನೋಡಿದ್ದು.
ಅಮ್ಮ ಅವ್ರು ನೋಡಿದ್ದ
ಬನ್ನಿ ಬನ್ನಿ ಇಲ್ಲಿ, ನೀವೇ ಬನ್ನಿ.
ಆ ಕಡೆಯಿಂದ ಬತ್ತಾ? ಹಾಂ ಹಾಂ, ಗೋಪಾಲ್ ಕೃಷ್ಣ. ಇದು ಸರ್ ಕ್ವಾರ್ಟರ್ಸ್ ಹೆಸರು ಹೇಳಿ ಸರ್.
ಅದು Rama police quarters,
ಪೊಲೀಸ್ ಕ್ವಾರ್ಟರ್ಸ್
ಅದೇ ಯಾವ ಇದು?
ಒಂದೇ.
second second block.
ನೀವು ಆದಷ್ಟು ನೀಟಾಗಿ ಇಟ್ಕೊಳ್ಳಿ. ಹಿಂದ್ಗಡೆ ನೀವು ಕಸ ಹಾಕ್ಬಿಡಿ. ನೀವೇನಾರ ಒಂದು ಗಿಡ ಕಟ್ ಮಾಡಿದ್ರೆ, ನೀವು ಇಲ್ಲಿ ಒಂದು ಗಿಡ ಕಟ್ ಮಾಡ್ತೀರಲ್ವಾ, ಒಂದು ಚೀಲಕ್ಕೆ ತುಂಬಿಟ್ಟು ಮುಂದೆ ಮಾಡ್ಬಿಡಿ, ಕಸದ ಗಾಡಿ ಎತ್ಕೊಂತೀನಿ, ಹಿಂಗೆ ಹಾಕ್ಬಿಡಿ. ಸರ್, ನಿಮ್ಮ ಹೆಸರು ಹೇಳಿ ಸರ್.
ರೇವಣ್ಣ.
ಏನು ವರ್ಕ್ ಮಾಡ್ತೀರಾ?
ನಾನು ಮಿಲಿಟರಿ ರಿಟೈರ್ಡ್.
ಮಿಲಿಟ್ರಿ ರಿಟೈರ್ಡಾ? ರೇವಣ ಅಂತನಾ? ಏನಿಲ್ಲ. ಸರಿ ಸಂದ್ರೆ, ಇದು ಕೂಡ ನೋಡಿದ್ರಿ ಜಾಗನ, ಕಲ್ಲಿನ ಜಾಗದಲ್ಲಿದ್ದಂತಹ ಇಲಿಗಳು ಕಪ್ಪೆಗಳು ತುಂಬ ಹೆಚ್ಚಾಗಿರ್ತಾವಲ್ವಾ, ಆಹಾರಕ್ಕಂತ ಬರ್ತಾವೆ ಅಷ್ಟೇ. ಆದಷ್ಟು ಹುಷಾರಾಗಿರಿ, ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದನ್ನ ಪ್ಯಾಕ್ ಮಾಡೋಣ. ಇದಕ್ಕೆ ಅದನ್ನು ಫಾರೆಸ್ಟ್ ನೇಚರ್ಗೆ ಇದನ್ನ ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ.
ಹೋಗ್ ಮನೆ ಹೆಂಗೆ ಹೋದ ಅಷ್ಟು ಫಾಸ್ಟಾಗಿ ಹೋಯ್ತೈತಾ?
ಅದೇ ಸ್ಲೋ ಆಗ್ಬಿಡುತ್ತಲ್ಲ.
ಅದು ತುಂಬ ಸ್ನೇಹಿತರೆ, ಇದು ನಮ್ಮ ಐಜೂರು ಸ್ಟೇಷನ್, ಅಂದರೆ ರೂರಲ್ ಸ್ಟೇಷನ್ ಹಿಂಭಾಗದಲ್ಲಿ ಕ್ವಾರ್ಟರ್ಸಲ್ಲಿ ಹಿಡಿದಂಥ ಆ ಜಾಗದ ಆ ಜಾಗ ಕೂಡ ನೋಡಿದ್ರಿ. ಆ ಜಾಗದಿಂದ ಸೇಫಾಗಿ ಸಂರಕ್ಷಣೆ ಮಾಡಿ ತಂದು ಇದಕ್ಕೆಲ್ಲ ನೇಚರ್ ರಿಲೀಸ್ ಕೂಡ ಆಯಿತು. ನಾನು ಯಾರು ಹೇಳ್ತಾ ಇರ್ತೀನಿ, ಸೇವ್ Snake ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜೈ ಆಂಜನೇಯ.
ಅಣ್ಣ, ಆದ್ರೆ ಇಷ್ಟೊಂದು ಕಾಪ್ರೇಟ್ ಇರಲಿಲ್ಲ.
ಎರಡು ಕಾಲಾಯ್ತು.
ಆ
ಹಾಂ, ಯಾರು ನೋಡಿದ್ದಾರದು?
ಕಾಪ್ರೇಟ್ ಎಷ್ಟೊಂದು ಇಲ್ಲ ಪುನಿ.
ಏ ಎಷ್ಟೊತ್ತಿಂದ ನೋಡ್ತಿದ್ದಾವ?
ಬ್ರೋ, ಅವಾಗಿಂದ ನೋಡ್ತಾ ಇದ್ದೀನಿ, ಹನ್ನೆರಡುವರೆ ಅಂತ ನೋಡ್ತಾ ಇದ್ದೀನಿ.
ಹನ್ನೆರಡು ಅವರ್ ಅಂತ ಇಲ್ಲೇ ಆಯ್ತಾ?
ಹಾ, ಇಲ್ಲೇ ಐತೆ.
ಇಲ್ಲೇ ಹತ್ತ ಬಿಡ್ಲಿಲ್ಲ, ಬಿಟ್ಕೊಡ್ಲಿಲ್ಲ ಇಲ್ಲೇ.
ಏ, ಇಲ್ಲಿ ಬಂದಿತ್ತಲ್ಲ ಅದು ಕಪ್ಪೆ ನುಂಗಕ್ಕ.
ಹೋಗ್ಲೇ ಇಲ್ಲ ಅದು, ಅಲ್ಲೇ ಐತೆ.
ಕಪ್ಪೆ ನುಂಗಕ್ಕೆ ಬಂದಿರೋದಲ್ಲ,
ಹಾ, ಇಲ್ಲಿ ಗಂಟ ಬಂದಿದ್ದಿಲ್ಲ, ಅದನ್ನು ಬಂದಿದ್ದಿಲ್ಲ.
ಹಾಂ
ಕಪ್ಪೆ ನುಂಗಕ್ಕೆ ಬಂದಿರೋದು ಕರೆಕ್ಟ್.
ಹಾ.
ಹಾಂ, ಕಪ್ಪೆ ಬೇಕು ಬಂದಿರೋದು,
ಏನೇ ಇರಲಿ, ಇಲ್ಲೆಲ್ಲ ನಿಮ್ಮ ಭೂಮಿಯಲ್ಲಿ ಇಲಿಗಳು ಕಪ್ಪೆಗಳು ಮಾಮೂಲಿ ಅಲ್ವಾ?
ಓಡಿಸ್ಕೊ ಬಂದ್ಬಿಟ್ಟೆ.
ಅಪ್ಪಿ ಜಾಗ ಬಿಡ.
ಅಲ್ಲ, ಚಳಿ ಐತಿಲ್ಲ ಕತೆ ನೋಡು. ಇದು ಹೋಯ್ತಿರ್ಲಿಲ್ಲ, ಇಲ್ಲೇ ಸೇರೋದು.
ಆಯ್ತು ಆಯ್ತು.
ಬಗ್ಬಿಡೋದ ಇದು.
ಹ್ಞೂ, ಬಗ್ ನಾವು ಬಗ್ಬೇಕು ಮತ್ತೆ.
ಅಲ್ಲ, ಅವ್ರು ಅಷ್ಟೆಲ್ಲ ಅದಕ್ಕೂ ಹೋಗ್ದೆ ನಿಂತಿರೋದು ಹೋಗೋದು ಇದು. ಹೋಯ್ತಿರ್ಲಿಲ್ಲ ಇದು, ಗ್ಯಾರಂಟಿ ಹೋಯ್ತಿರ್ಲಿಲ್ಲ. ಸುಮ್ಮನೆ ಇದು ಹೋಯ್ತಿರ್ಲಿಲ್ಲ. ಮತ್ತೆ ಕೈ ಒಂದು ಬೆಳಗನ್ನ ಕಾತಿದ್ರು ಹೋಯ್ತಿರ್ಲಿಲ್ಲ ಕಣ ಸುಮ್ಮನೆ.
ಎದುರ್ಕೊಂಡು ಕೂತೈತದು.
ಹಾಂ, ಹೋಯ್ತಿರ್ಲಿಲ್ಲ ಇದು. ಹಿಂಗೆ ಆ ಹಿಡಿದು ಹೋಯ್ತಾ ಒಂದೇ ಇರೋದು ಹೋಗೋದ ಇದು. ಹಾವು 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 ಹಿಡಿಯೋರು ಬಂದವ್ರೆ. ಓ, ಮುಗೀತು ಈ ಕತೆ. ಆವ ತೊಳಿಕಡಿ ಇಲ್ಲಿ ಸೇರ್ಕೊಂಡಿತ್ತು.
ಎಲ್ಲೋದ್ರು ಅವ್ರ ಯಜಮಾನ್ರು?
ಯಾರು ಯಜಮಾನ್ರು?
ಅವ್ರ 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 ನೀವೇನ ಇಲ್ಲೇ ನಿಮ್ದೇನ ಜಾಗ ಇದು?
ಅವ್ರ ಯಜಮಾನ್ರು.
ಇನ್ನು ಯಾರು ಯಜಮಾನ್ರು?
ಆ ತಗೊಂಡಿದ್ದಾರೆ
ಕಳಿಸ್ತೀರಿ, ಕಳಿಸ್ತಾರೆ ಬಿಡ.
ಯಾರು ಯಜಮಾನ್ರು?
ಏ
ಯಜಮಾನ್ರು ನೋಡ್ಕೆ ಭಯ ಆಗೋಯ್ತು ನನ್ಗೆ.
ಏ ಪುಣೆ
ಸರಿ ಸರಿ. ಅಜಯ್ ದಾದಾ, ನಿಮ್ಮ ಹೆಸರು ಹೇಳಿ.
ಚಂದ್ರಪ್ಪ ಅಂತ, ಇರುಸಂದ್ರ ಇರುಸಂದ್ರ
ಚಂದ್ರಪ್ಪ. ಊರ ಹೆಸರು ಹೇಳಿ. ಇವು ಚಂದ್ರ ಅಂದರೆ ದೊಡ್ಡ ಗಂಗವಾಡಿ ಮುಂದೆ ಮುಂದೆ
ಚಿಕ್ಕಂಗೋಡಿ ಮುಂದೆ
ಚಿಕ್ಕಂಗೋಡಿ ಕೂರು ಇಲ್ಲಿ
ದೊಡ್ಡ ಗಂಗವಾಡಿ ಚಿಕ್ಕ ಗಂಗವಾಡಿನಾ?
ಒಮ್ಮೆ ದೊಡ್ಡಿ ಲಾಸ್ಟು ಇರುಸಂದ್ರ.
ವಿರೂಪಸಂದ್ರ.
ಓಕೆ ಸರಿ ಚಂದ್ರ,
ಹಾಂ.
ರಾಮನಗರ ಬಾರ್ಡ್ರು.
ಎಲ್ಲರಿಗೂ ಜಯ ಆಂಜನೇಯ.
ಸ್ನೇಹಿತರೆ, ಇದು ವಿರೂಪ್ ಸಂದ್ರದಲ್ಲಿ ಸಂರಕ್ಷಣೆ ಮಾಡಿದಂಥ ಹಾವು ಇಂಡಿಯನ್ ಸ್ಪೆಕ್ಟಿಕಲ್ cobra ಅಂದರೆ ಒಂದು ನಾಗರಾವ್ ಕೂಡ. ಸರಿ ಸ್ನೇಹಿತರೆ, ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.